Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಆರಾಮಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಏನು ರೆಸಿಪಿ ಮಾಡ್ತಿದ್ದಾರೆ ಅಮ್ಮ ಅಂತ ನೋಡೋಣ. ಅಮ್ಮ ಇವತ್ತು ಚೀಸ್ ನಮ್ಕಿನ್ ಮಾಡೋದನ್ನ ತೋರಿಸ್ಕೊಡ್ತಾರೆ, ಹೇಗೆ ಮಾಡೋದು ಅಂತ. ಚೀಸ್ ನಮ್ಕಿನ್ ಬನ್ನಿ ನೋಡೋಣ. ಅಮ್ಮ ಅದಕ್ಕೆ ಏನು ತೊಗೊಂಡಿದ್ದಾರೆ ಅಂದರೆ, ಚೀಸ್ ನಮ್ಕಿನ್ಗೆ 2 ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದಾರೆ, 2 ಚೀಸು ಕ್ಯೂಬ್ ಬರುತ್ತಲ್ಲ ಅದನ್ನು ತೊಗೊಂಡಿದ್ದಾರೆ. ಇವಾಗ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾರೆ ನೋಡಿ ಫ್ರೆಂಡ್ಸ್. ಹೀಗೆ ಗ್ರೇಟ್ ಮಾಡ್ಕೊಂಡಿದ್ದಾರೆ ಚೀಸ್ನ. ಇವಾಗ ಇದಕ್ಕೆ ಉಪ್ಪು ಸೇರಿಸ್ಕೊತಾರೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಉಪ್ಪು ಸೇರಿಸ್ಕೊಂಡಿದ್ದಾರೆ ಫ್ರೆಂಡ್ಸ್. ನೋಡಿ, ಇವಾಗ ಅಮ್ಮ ಕಲಿಸ್ಕೊತಿದ್ದಾರೆ ನೀರು ಹಾಕ್ಕೊಂಡು. ತುಂಬ ತೆಳು ಕಲಿಸ್ಕೋಬಾರ್ದು, ಸ್ವಲ್ಪ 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 ನೀರು ಹಾಕ್ಕೊಂಡು ಒಂದೇ ಹದವಾಗಿ ಕಲಿಸ್ಕೋಬೇಕು. ಚೀಸ್ಗೆ ಸ್ವಲ್ಪ ಗಟ್ಟಿ ಇರಬೇಕು ಹಿಟ್ಟು. ಅದು ನಾವು ಒತ್ತಬೇಕಲ್ಲ, ಒತ್ತುವಾಗ ಮೀಡಿಯಮ್ ಆಗಿರಬೇಕು. ತುಂಬ ತೆಳು ಇದ್ದರೆ ಚೀಸ್ ಇದು ನಮ್ಕಿನ್ ಸರಿ ಬರಲ್ಲ. ಹಾಗಾಗಿ ಸ್ವಲ್ಪ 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 ಪ್ರಮಾಣ ನೀರು ಹಾಕ್ಕೊಂಡು ಒಂದೇ ಹದವಾಗಿ ಕಲಿಸ್ಕೋಬೇಕು. ಸ್ವಲ್ಪ ಟೈಮ್ ತಗೊಳುತ್ತೆ, ನಿಧಾನಕ್ಕೆ ಕಲಿಸ್ಕೋಬೇಕು. ಇದು ಮಕ್ಕಳಿಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ, ದೊಡ್ಡವ್ರಿಗೂ ಸಹ ಚೆನ್ನಾಗಿರುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ಬೇರೆ ಏನು ಮಸಾಲ ಐಟಮ್ ಹಾಕಲ್ಲ. ಚೀಸು, ತುಪ್ಪ ಮತ್ತು ಅಲ್ಲ ಸಾರಿ, ಚೀಸು, ಉಪ್ಪು ಮತ್ತು ಮೈದಾ ಹಿಟ್ಟು ಅಷ್ಟೇ ಹಾಕಿರೋದು. ನೀರು ಹಾಕ್ಕೊಂಡು ಕಲಿಸ್ಕೊತಿದ್ದಾರೆ. ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಮಾಡಿ ಮಡಿಕೊಂಡ್ರೆ ಮಕ್ಕಳಿಗೆ ಸಂಜೆ ಟೈಮು ಸ್ನ್ಯಾಕ್ಸ್ ಕೊಡೋದಕ್ಕೆ ಚೆನ್ನಾಗಿರುತ್ತೆ. ಬಾಕ್ಸ್ಗೆ ಹಾಕು ಕೊಡ್ಬೋದು. ಇದು ಆಚೆಯಿಂದ ತರೋಕ್ಕೋದ್ರೂ ಕಾಸ್ಟ್ಲಿ ಇರುತ್ತೆ. ಆದಷ್ಟು ನಾವು ಮನೆಯಲ್ಲೇ ಮಾಡಿಕೊಟ್ರೆ ಒಳ್ಳೆಯದಾಗುತ್ತೆ. ನೋಡಿ ನೋಡಿಕೊಂಡು ಈ ಥರ ಮಾಡ್ಬೋದು. ಟ್ರೈ ಮಾಡಿ ನೋಡಿ, ನೀವು ಸಹ ಚೆನ್ನಾಗಿ ಬರುತ್ತೆ. ಇವಾಗ ಇದು ಮಿದ್ದಾದ ನಂತರ ಹೇಗೆ ಒತ್ತಿ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ಅದು ತಟ್ಟೆಲಿ ಸ್ವಲ್ಪ ನೀಟಾಗಿ ಕಲಿಸ್ಕೊಂಡ್ರು ಅಮ್ಮ. ಅದಾದ ನಂತರ ಈ ಥರ ಕಲ್ ಮೇಲೆ ಹಾಕ್ಕೊಂಡು ಕಲ್ಲು ನೀಟಾಗಿ ತೊಳೆದು ಒರೆಸ್ಕೊಂಡಿರೋದು. ಏನಪ್ಪ ಇವರು ಇದ್ರ ಮೇಲೆ ನಾದ್ತಿದ್ದಾರೆ ಅಂತ ಅಂದ್ಕೋಬೇಡಿ, ಯಾಕೆಂದರೆ ಅಡುಗೆ ಮನೆ ಅಂದಮೇಲೆ ಅಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತೀವಿ ನಾವು. ಮತ್ತು ಇದನ್ನು ಚೆನ್ನಾಗಿ ಒರೆಸಾದ್ಮೇಲೆ ಕಲ್ಲನ್ನು ಚೆನ್ನಾಗಿ ನೀಟಾಗಿ ಹೀಗೆ ನಾದ್ಕೋಬೇಕು. ಯಾಕೆಂದರೆ ಅದು ಗಟ್ಟಿ ಇರೋದ್ರಿಂದ ತುಂಬ ಟೈಮ್ ತಗೊಳುತ್ತೆ. ಅದಕ್ಕೆ ಅಷ್ಟು ಶಕ್ತಿ ಹಾಕಿ ನಾದ್ಕೋಬೇಕು. ಯಾಕೆಂದರೆ ನಾವು ಕಲಸೋದಕ್ಕೆ ನಮಗೆ ಈ ಸುಲಭವಾಗಲಿ ಅಂತ ಅಂದ್ಬಿಟ್ಟು ನೀರು ಹಾಕ್ಕೊಂಡ್ರೆ ಅದು ಸರಿ ಬರಲ್ಲ. ಆದಷ್ಟು ನಾವು ಎಷ್ಟು ಪ್ರಮಾಣ ನೀರು ಹಾಕ್ತೀವೋ ಅಷ್ಟರಲ್ಲೇ ಚೆನ್ನಾಗಿ ನಾದಬೇಕು. ಶಕ್ತಿ ಬೇಕು ಇದಕ್ಕೆ. ಶಕ್ತಿ ಕೊಟ್ಟು ಚೆನ್ನಾಗಿ ನಾದ್ಕೊಂಡ್ರೆ ಅದು ಒಂದೇ ಹದದಲ್ಲಿ ಬರುತ್ತೆ ಹಿಟ್ಟು.
ನೋಡಿ ಎಷ್ಟು ಚೆನ್ನಾಗಿ ನಾದ್ತಿದ್ದಾರೆ ಅಮ್ಮ. ಮೈದಾ ಹಿಟ್ಟು ನೀವು ಏನೇ ಮಾಡಿ ಅದಕ್ಕೆ ಇದೇ ರೀತಿ ನಾದ್ಕೋಬೇಕು, ನೀರು ಜಾಸ್ತಿ ಹಾಕಬಾರ್ದು. ನಮ್ಕೀನ್ ಮಾಡೋದಾಗಿರ್ಬೋದು, ಬಿಸ್ಕಿಟ್ ಮಾಡೋದಾಗಿರ್ಬೋದು, ಪರಾಟ ಆಗಿರ್ಬೋದು, ಪ್ರತಿಯೊಂದಕ್ಕೂ ಹೀಗೇ ನಾದ್ಕೋಬೇಕು. ನೋಡಿರಲ್ಲ ಫ್ರೆಂಡ್ಸ್ ಹೇಗೆ ನಾದ್ತಿದ್ದಾರೆ ಅಂತ. ನೋಡಿ, ನೀವು ಏನೇ ಆಗಲಿ ಎಲ್ಲ ವಿಧಾನ ಕರೆಕ್ಟಾಗಿ ನೋಡಿಕೊಂಡ್ರೆ ಮಾಡೋದಕ್ಕೆ ಸುಲಭವಾಗುತ್ತೆ. ಹೀಗೆ ಇದು ಫೈನಲ್ ಆಗಿ ಇಷ್ಟು ಹೀಗೆ ಫ್ರೆಂಡ್ಸ್ ನೋಡಿ, ಹೀಗೆ ಹೊತ್ಕೋತಿದ್ದಾರೆ. ಹೀಗೆ ನೀಟಾಗಿ ಒಂದೇ ಹದದಿಂದ ಲಟ್ಟಿಸ್ಕೋಬೇಕು. ಹೀಗೆ ಎಲ್ಲ ಸೈಡು ಒಂದೇ ಹದದಲ್ಲಿ ಬರಬೇಕು, ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಬರಬಾರ್ದು. ನೋಡಿರಾ? ನೋಡಿ ಫ್ರೆಂಡ್ಸ್, ಹೀಗೆ ನೋಡಿ ಫ್ರೆಂಡ್ಸ್, ನೋಡಿ ಹಿಂಗೆ ಎಲ್ಲ ಕಡೆನೂ ರೌಂಡಾಗಿ ಹಿಂಗೆ ಒಂದೇ ಶೇಪಲ್ಲಿ ಬರಬೇಕು, ಒಂಥ ದಪ್ಪ ಒಂಥ ಸಣ್ಣ ಆಗಬಾರ್ದು. ಈಗ ಅಮ್ಮ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದಾರೆ ನೋಡಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಿದ್ದಾರೆ ಅಮ್ಮ. ನೋಡಿ ಫ್ರೆಂಡ್ಸ್, ಕಾಣಿಸ್ತಿದೆಯಲ್ಲ ನಿಮಗೆ? ನೋಡಿ
ಅದೇ
ನೋಡಿ ಹೀಗೆ ಗೊತ್ತಾಯ್ತಲ್ಲ ಫ್ರೆಂಡ್ಸ್ ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತ. ಸಂಕರ್ಪಾಳಿ ಅಂತ, ಸಂಕರ್ಪುಳಿ ಅಂತೀವಲ್ಲ, ಆ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ಆ ಶೇಪ್ ಅಲ್ಲ, ಸಾರಿ, ಇದು ಸ್ಕ್ವೇರ್ ಕ್ಯೂಬ್ ಥರ ಕಟ್ ಮಾಡ್ತಿದ್ದಾರೆ ಅಮ್ಮ. ನೋಡಿ ಈ ಸೈಜಲ್ಲಿ ನೋಡಿ. ನೋಡಿ ಫ್ರೆಂಡ್ಸ್, ಈ ಥರ ನಿಮಗೆ ರೆಡಿ ಬಾಕ್ಸಲ್ಲಿ ಡಬ್ಬದಲ್ಲಿ ಔಟ್ಸೈಡ್ ಸಿಗುತ್ತೆ ಫ್ರೆಂಡ್ಸ್. ಇದು ತುಂಬ ಕಾಸ್ಟ್ಲಿ. ಇವಾಗ ಹಾಕ್ತಿದ್ದಾರೆ. ಎಣ್ಣೆ ಬಿಟ್ಟು ಬಾಣಲಿ ಕಾಯಕ್ಕಿಟ್ಟಿದ್ರು. ನೋಡಿ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮಾಡ್ಕೋಬೋದು, ಸಿಂಪಲ್ ಆಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಟ್ರೈ ಮಾಡಿ ಫ್ರೆಂಡ್ಸ್ ನೀವು. ಮೈದಾ ಹಿಟ್ಟು ಅಂದರೆ ಜಾಸ್ತಿನೂ ಕೊಡಬಾರ್ದು ಮಕ್ಕಳಿಗೆ, ರೇರು ಅಪರೂಪಕ್ಕೆ ಕೊಟ್ಟರೆ ಒಳ್ಳೆಯದು, ಏನಾಗಲ್ಲ. ತುಂಬ ಕೊಡಬಾರ್ದು ಮೈದಾ ಹಿಟ್ಟು ವಸ್ತುನ ಮಕ್ಕಳಿಗೆ. ಅಂದರೆ ಅಪರೂಪಕ್ಕೆ ಒಂದ್ಸಾರಿ ತಿಂದರೆ ಏನೂ ಆಗಲ್ಲ. ಹೊರಗಡೆ ಏನೆಲ್ಲ ತಿಂತಾರೆ ಮಕ್ಕಳು, ಮನೇಲೇ ಏನಾದರೂ ಒಂದೊಂದು ಐಟಮ್ ಮಾಡಿಕೊಟ್ರೆ ಒಳ್ಳೆ ಚೆನ್ನಾಗಿರುತ್ತೆ, ಇಷ್ಟಪಡ್ತಾರೆ ಮಕ್ಕಳು, ಪ್ರೀತಿಯಿಂದ ತಿಂತಾರೆ.
ನೋಡಿ ಫ್ರೆಂಡ್ಸ್, ಈ ಕಲರ್ ಬರಬೇಕು, ಗೋಲ್ಡನ್ ಫ್ರೈ ಆಗಬೇಕು. ಒಂದೇ ಹದದಿಂದ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿದಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ ಫ್ರೆಂಡ್ಸ್. ನೋಡಿ, ಈ ಥರ ಬಂದಿದೆ. ಚೀಸ್ ನಮ್ಕೀನ್ ರೆಡಿ ಆಗಿದೆ ಇವಾಗ. ತುಂಬ ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿ ಬಂದಿದೆ. ಮತ್ತು ನೀವು, ನಾನು 7 ಚೀಸ್ ಕ್ಯೂಬ್ ತೊಗೊಂಡಿದ್ದೆ. ಬೇಕು ಅಂದರೆ ನೀವು ಇನ್ನೂ ಒಂದು ಕ್ಯೂಬ್ ಆ್ಯಡ್ ಮಾಡ್ಕೋಬೋದು, 3 ಹಾಕ್ಬೋದು. 2 ಕಪ್ ಮೈದಾ ಹಿಟ್ಟಿಗೆ 3 ಚೀಸ್ ಕ್ಯೂಬ್ ಹಾಕ್ಬೋದು. ನಾವು ಸಾಕು ನಮಗೆ ಅಂತ ಹೇಳಿಬಿಟ್ಟು 2 ಹಾಕ್ಕೊಂಡಿರೋದು. ಬೇಕು ಅಂದರೆ ಒಂದು ಆ್ಯಡ್ ಮಾಡ್ಕೋಬೋದು ನೀವು. ಇದು ಶಾರ್ಟ್ ಬ್ರೇಕ್ಗೆ ಮಕ್ಕಳಿಗೆ ಬಾಕ್ಸ್ಗೆಲ್ಲ ಚೆನ್ನಾಗಿರುತ್ತೆ, ಸಂಜೆ ಟೀ ಟೈಮಲ್ಲೂ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ನಮ್ಮಮ್ಮ ಈ ರೆಸಿಪಿ ತೋರಿಸ್ಕೊಟ್ಟಿರೋದು ನಿಮ್ಗೆ ಇಷ್ಟ ಆಗಿದ್ದರೆ ನೀವು ದಯವಿಟ್ಟು ಮನೇಲಿ ಮಾಡಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ರೆಸಿಪಿ ತೋರಿಸ್ಕೊಟ್ಟಿದ್ದು ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನಮ್ಮ ಮರಿಬೇಡಿ. Bye, thank you.